ಇವತ್ತು ನಾನು ಕಡಲೆ ಪುಂಡಿ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಇದು ತುಂಬಾ ಟ್ರೆಡಿಷ್ನಲ್ ರೆಸಿಪಿ, ಮಂಗಳೂರಾಗಲಿ ಉಡುಪಿಯಲ್ಲಾಗಲಿ. ನಮಗೆ ಮಂಗಳೂರು ಉಡುಪಿಯಲ್ಲಿ ಬ್ರೇಕ್ಫಾಸ್ಟ್ ಸಾಮಾನ್ಯವಾಗಿ ಅಕ್ಕಿಯಿಂದ ಮಾಡಿರುವಂಥ ತಿಂಡಿಗಳು ಅಲ್ವಾ? ಅಂದರೆ ಕಡುಬು ಇಲ್ಲ ಪುಂಡಿ ಮಾಡ್ತೀವಿ, ಒಗ್ಗರಣೆ ಪುಂಡಿ ಮಾಡ್ತೀವಿ, ಇಲ್ಲ ಕಡಲೆ ಪುಂಡಿ, ಇಲ್ಲ ನಮ್ಮದು ದೋಸೆ, ನೀರು ದೋಸೆ ಎಲ್ಲ ಸಾಮಾನ್ಯವಾಗಿ ಜಾಸ್ತಿ. ಹಾಗಾಗಿ ನಾವು ಅಕ್ಕಿ ತಿಂಡಿ ನಮಗೆ ಬ್ರೇಕ್ಫಾಸ್ಟಲ್ಲಿ ತುಂಬ ಜಾಸ್ತಿ ಯೂಸ್ ಮಾಡ್ತೀವಿ. ಇದು ತುಂಬಾ ಟೇಸ್ಟಿ ರೆಸಿಪಿ ಅಂತ ಹೇಳ್ಬೋದು. ಇಲ್ಲಿ ನಾನು ಬಿಳಿ ಕುಚಲಕ್ಕಿ ಒಂದು ಒಂದೂವರೆ ಕಪ್ಪಿನಷ್ಟು ತಗೊಂಡಿದ್ದೀನಿ. ನೀವು ಗ್ಲಾಸ್ ತಗೊಂಡ್ರೆ ಒಂದೂವರೆ ಗ್ಲಾಸ್ ಹಾಕೊಳ್ಳಿ. ಒಂದು ಕಪ್, ಒಂದೂವರೆ ಕಪ್ಪು ತಗೊಂಡಿದ್ದೀನಿ. ಕಪ್ಪಾದರೆ ಒಂದೂವರೆ ಕಪ್ ಹಾಕೊಳ್ಳಿ. ಅರ್ಧ ಕಪ್ಪಿನಷ್ಟು ಬಾಯ್ಲ್ಡ್ ರೈಸ್, ಅಂದರೆ ಇದು ಅನ್ನ ಬಾಯ್ಲ್ ಬಾಯ್ಲ್ಡ್ ರೈಸ್ ಮಾಡ್ತೀರಲ್ವ, ಅದೇ ಅನ್ನದ್ದು ಅಕ್ಕಿ ಇದು. ಅದನ್ನು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ರಾತ್ರಿ ಇಡೀ ನೆನೆಸ್ಕೊಳ್ತೀನಿ. ಇದು ಬಾಯ್ಲ್ಡ್ ರೈಸ್ ಹಾಕೋದ್ರಿಂದ ಏನಾಗುತ್ತಂದರೆ ನಿಮ್ಮದು ಪುಂಡಿ ಸ್ವಲ್ಪ ಸಾಫ್ಟಾಗಿರುತ್ತೆ, ಈ ಕಡುಬು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಅರ್ಧ ಗ್ಲಾಸ್ನಷ್ಟು ಬಾಯ್ಲ್ಡ್ ರೈಸ್, ಒಂದೂವರೆ ಗ್ಲಾಸ್ನಷ್ಟು ಬಿಳಿ ಕುಚಲಕ್ಕಿಯನ್ನು ತಗೋಬೇಕು. ಕಪ್ಪಾದರೆ ಒಂದೂವರೆ ಕಪ್ಪಿನಷ್ಟು ಬಿಳಿ ಕುಚಲಕ್ಕಿ, ಆಮೇಲೆ ಅರ್ಧ ಕಪ್ಪಿನಷ್ಟು ಬಾಯ್ಲ್ಡ್ ರೈಸ್ನ ತಗೊಂಡು ನೀರು ಜೊತೆ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ಇದನ್ನು ನಾವು ಹಿಟ್ಟು ಹದ ಮಾಡ್ಕೋಬೇಕಲ್ಲ, ಅದಕ್ಕೆ ಕಮ್ಮಿ ಉರಿಯಲ್ಲಿ ನೀವು ಈ ಥರ ಬಿಸಿ ಮಾಡ್ಕೋಬೇಕು ಹಿಟ್ಟನ್ನು. ಅಕ್ಕಿ ಹಿಟ್ಟಲ್ಲೂ ಕೂಡ ಮಾಡ್ಬೋದು, ಕಡುಬು ಆಗಲಿ ಪುಂಡಿ ಆಗಲಿ. ಅದರದ್ದು ರುಚಿ ನಿಮಗೆ ಗ್ರೈಂಡ್ ಮಾಡಿ ಮಾಡುವಷ್ಟು ರುಚಿ ಬರಲ್ಲ. ಹಾಗಾಗಿ ಇದನ್ನು ನೀವು ನಿಧಾನ ಉರಿಯಲ್ಲಿ ಈ ಥರ ಹಿಟ್ಟನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿದ ಮೇಲೆ ನಾವು ಒಂದು ಹದ ಬರುತ್ತೆ. ಈ ಹದಕ್ಕೆ ಬರುವಾಗ ನೀವು ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೋಬೇಕು. ಹೇಗೆ ಉಂಡೆ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ಈಗ ನೋಡಿ, ಇದು ಆಗಿದೆ. ಈಗ ನಾನು ಇದನ್ನು ಚಿಕ್ಕ ಸಣ್ಣ ಸಣ್ಣ ಪೋರ್ಷನ್ ಇದು ಹಿಟ್ಟನ್ನು ತಗೊಂಡು ಈ ಥರ ಉಂಡೆ ಮಾಡ್ಕೋತಾ ಇದ್ದೀನಿ. ಇದು ಉಂಡೆ ಮಾಡ್ತಾ ಇರುವಾಗ ನಾನು ಸ್ಟೀಮರ್ನ ಇಟ್ಟಿದ್ದೀನಿ. ಅದನ್ನು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ನೀರು ಹಾಕಿ ಸ್ಟೀಮರಲ್ಲಿ ಆನ್ ಮಾಡಿದ್ದೀನಿ. ಆ ಸ್ಟೀಮರ್ಗೆ ನಾನು ಈ ಉಂಡೆ ಮಾಡಿಟ್ಕೊಂಡಿದ್ದೇನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಎಲ್ಲ ಉಂಡೆ ಮುಗಿದ ಮೇಲೆ ಇದನ್ನು ಹಾಕ್ಕೊಂಡು ನಾವೊಂದು ಇಪ್ಪತ್ತೈದು ನಿಮಿಷ ಆದರೂ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ಇಪ್ಪತ್ತೈದು ನಿಮಿಷ ಆದಮೇಲೆ ನಾನೀಗ ಓಪನ್ ಮಾಡಿ ತೋರಿಸಿದ್ರೆ ಇದು ಈಗ ಬೆಂದಿದೆ. ಇದನ್ನು ನಾವು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಈ ಕಡುಬು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾನು ಮಸಾಲೆಗೆ ಒಂದು ಬ್ಯಾಡಿಗೆ ಚಿಲ್ಲಿ, ಒಂದು ಏಳರಿಂದ ಎಂಟು ಬ್ಯಾಡಿಗೆ ಚಿಲ್ಲಿ ನಾನು ಹುರ್ಕೋತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆನೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನಾವು ಫ್ರೈ ಮಾಡಿದ್ದನ್ನು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ಈ ಮಸಾಲೆಯನ್ನು ಕಡಲೆ ಪುಂಡಿಗೆ ಯೂಸ್ ಮಾಡ್ತೀನಿ. ಆಮೇಲೆ ಇದೇ ಮಸಾಲೆಯನ್ನು ನಾವು ಆ್ಯಕ್ಚುಲಿ ಗ್ರೀ ಬೀನ್ಸ್ ಪಲ್ಯ ಮಾಡ್ತೀವಲ್ಲ, ಇಲ್ಲ ಅಲಸಂಡೆ ಪಲ್ಯ, ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಈಗ ನಾನು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಆಮೇಲೆ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಪಟ ಪಟ ಅಂತ ಹೇಳುವಾಗ ಸಾಸಿವೆ, ನಂತರ ಚಿಲ್ಲಿಯನ್ನು ಹಾಕ್ಕೊಳ್ಳಿ, ರೆಡ್ ಚಿಲ್ಲಿ. ಆಮೇಲೆ ಒಂದು ಇಡೀ ದೊಡ್ಡ ಈರುಳ್ಳಿಯನ್ನು ಹೆಚ್ಚಿಟ್ಟಿರೋದನ್ನು ಹಾಕಿದ್ದೀನಿ. ಆಮೇಲೆ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ, ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗಡಿಬಿಡಿ ಮಾಡಲಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈಗ ನಾನು ಗ್ರೈಂಡ್ ಮಾಡಿಟ್ಟಿರುವ ಪೌಡರ್ನ ಹಾಕ್ಕೊಂಡಿದ್ದೀನಿ, ಮಸಾಲೆ ಪೌಡರ್ನ ಎಲ್ಲವನ್ನು ಹಾಕ್ಕೊಂಡು ತೆಂಗಿನ ತುರಿಯನ್ನು ಹಾಕ್ಕೋಬೇಕು. ಒಂದು ಎರಡು ಮುಷ್ಟಿಯಷ್ಟು ತೆಂಗಿನ ತುರಿ, ಉಪ್ಪು ಜೊತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ನಾನು ಕಡಲೆಯನ್ನು ಬೇಯಿಸಿಟ್ಟಿದ್ದೆ ಒಂದು ಕಪ್ಪಿನಷ್ಟು. ಹಾ ಉಪ್ಪು ಹಾಕಿ ಬೇಯಿಸಿರೋ ಕಡಲೆ ಇದು. ರಾತ್ರಿ ಇಡೀ ನೆನೆಸ್ಬಿಟ್ಟು ನಾನು ಕಡಲೆನ ಬೇಯಿಸಿರೋದನ್ನು ಹಾಕಿದ್ದೀನಿ. ನೀವು ಹೇಗೆ ಅಕ್ಕಿಯನ್ನು ರಾತ್ರಿ ಇಡೀ ನೆನೆಸ್ತಿರೋ ಅದೇ ಥರ ಕಡಲೆಯನ್ನು ನೆನೆಸ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಕುಕ್ಕರಲ್ಲಿ ಕಡಲೆಯನ್ನು ಬೇಯಿಸ್ಬಿಟ್ಟು ಇದು ಪುಂಡಿ ಮಾಡಿ ಈಗ ನಾನು ಇದಕ್ಕೆ ಹಾಕಿ ಸ್ವಲ್ಪ ನೀರು, ನೀವು ಕಡಲೆದು ನೀರಿರುತ್ತಲ್ಲ ಅದರ ನೀರನ್ನೇ ಇದಕ್ಕೆ ಯೂಸ್ ಮಾಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕಮ್ಮಿ ಇದ್ದರೆ ಬೇಕಿದ್ದರೆ ಚಿಲ್ಲಿ ಪೌಡ್ರ್ ಹಾಕಿದರೆ ಹಾಕಿ, ಇಲ್ಲ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ಇದು ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಇರುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗಾಗಲಿ ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸು ಇಲ್ಲ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.